Namaskar yellarigu, welcome to Power Paryatane channel. Makara Sankranti 2025. Makara Sankranti ನೀವು ಈ ಎರಡು ವಸ್ತುಗಳನ್ನು ದಾನ ಮಾಡಲೇಬೇಕು. ಈ ಎರಡು ವಸ್ತುಗಳನ್ನು ನೀವು ದಾನ ಮಾಡದೇ ಇದ್ದರೆ ನಿಮ್ಮ ಜೀವನದಲ್ಲಿ ಸಂಕಷ್ಟ ಮತ್ತು ಕಷ್ಟಗಳನ್ನು ಎದುರಿಸಬೇಕಾಗಬಹುದು. ಆದ್ದರಿಂದ ನೀವು ಈ ಎರಡು ವಸ್ತುಗಳನ್ನು ಮಕರ ಸಂಕ್ರಾಂತಿಯಿಂದ ದಾನ ಮಾಡಿದರೆ ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ಹಣದ ಹೊಳೆ ಕೂಡ ಹರಿಬಹುದು. ತಪ್ಪದೆ ನೀವು ಕಡ್ಡಾಯವಾಗಿ ಮಕರ ಸಂಕ್ರಾಂತಿಯಂದು ಈ ಎರಡು ವಸ್ತುಗಳನ್ನ ದಾನ ಮಾಡಲೇಬೇಕು. ಬನ್ನಿ ನೋಡೋಣ. ದಾನ ಮಾಡುವುದರಿಂದ ನಿಮ್ಮ ಗ್ರಹಗಳ ಸಮಸ್ಯೆಗಳು ಹೋಗುತ್ತವೆ, ನಿಮ್ಮ ಪೂರ್ವಜರು ಸಂತೋಷ ಪಡುತ್ತಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಮಕರ sankranthi ಹಬ್ಬ ಬರಲಿದೆ. ಇದು ಈ ವರ್ಷದ ಮೊದಲ ಹಬ್ಬವಾಗಿದೆ. ಈಗಾಗಲೇ ಅನೇಕರು sankranthi ಹಬ್ಬದ ತಯಾರಿಯನ್ನ ನಡೆಸ್ತಾ ಇದ್ದಾರೆ. sankrantiಯ ಹಿನ್ನೆಲೆ ಭಕ್ಷ್ಯಗಳು, ಆಡಲಿಕ್ಕೆ ಗಾಳಿಪಟಗಳು, ಸಾಂಸ್ಕೃತಿಕ ಆಟ ಮತ್ತು ಇತರ ಸಾಂಸ್ಕೃತಿಕ ಚಟುವಟಿಕೆಗಳೊಂದಿಗೆ ಹಬ್ಬದ ದಿನಗಳು ಹಾದು ಹೋಗುತ್ತವೆ. ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಜನರು ಸ್ನಾನವನ್ನ ಮಾಡಿದ ಬಳಿಕ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ದಾನವನ್ನ ಮಾಡುತ್ತಾರೆ. ಕೆಲವೊಬ್ಬರು ಹೆಚ್ಚಾಗಿ ದಾನ ಮಾಡುತ್ತಾರೆ, ಕೆಲವರು ಕಡಿಮೆಯಾಗಿ ದಾನ ಮಾಡುತ್ತಾರೆ. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯದೇವನನ್ನ ಪೂಜಿಸುವ ಸಂಪ್ರದಾಯವಿದೆ. ಆ ದಿನ ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಹೊರಡುತ್ತಾನೆ. ನಾವು ಕಡ್ಡಾಯವಾಗಿ ದಾನ ಮಾಡುವಂತ ಆ ಎರಡು ವಸ್ತುಗಳು ಎಂದರೆ, ಮೊದಲನೆಯದು ಬೆಲ್ಲ. ಮಕರ ಸಂಕ್ರಾಂತಿಯ ದಿನದಂದು ಬೆಳಿಗ್ಗೆ ಪವಿತ್ರ ನದಿಯಲ್ಲಿ ಅಥವಾ ಮನೆಯಲ್ಲಿ ಸ್ನಾನ ಮಾಡಬೇಕು. ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಬೇಕು. ನಂತರ ಸೂರ್ಯದೇವರನ್ನ ನೆನೆದು ಬೆಲ್ಲವನ್ನು ದಾನ ಮಾಡಬೇಕು. ಮಕರ sankranthi ದಿನದಂದು ಬೆಲ್ಲ ದಾನ ಮಾಡೋದರಿಂದ ಸೂರ್ಯನ ನೇರವಾದ ಆಶೀರ್ವಾದ ನಿಮಗೆ ಸಿಗುತ್ತದೆ. ಹಬ್ಬದ ದಿನದಂದು ನೀವು ನಿಮ್ಮ ಕೈಲಾದಷ್ಟು ಬೆಲ್ಲವನ್ನು ದಾನ ಮಾಡಬೇಕು. ಇದರಿಂದ ನೀವು ಅನ್ಕೊಂಡಿರುವಂತಹ, ನಿಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ಆಸೆ ಆಕಾಂಕ್ಷೆಗಳು ಕೂಡ ನೆರವೇರುವವು. ಇನ್ನು ಎರಡನೇ ದಾನವೆಂದರೆ ಕಪ್ಪು ಎಳ್ಳಿನ ಬೀಜಗಳು, ಅಂದರೆ ಕರಿ ಎಳ್ಳು. ಮಕರ sankranthi ಸಂದರ್ಭದಲ್ಲಿ ಬೆಲ್ಲದೊಂದಿಗೆ ಕಪ್ಪು ಎಳ್ಳಿನ ಬೀಜಗಳನ್ನು ದಾನ ಮಾಡುವುದು ವಾಡಿಕೆಯಾಗಿದೆ. ನೀವು ಕಡ್ಡಾಯವಾಗಿ ಕಪ್ಪು ಎಳ್ಳಿನ ದಾನವನ್ನು ಮಾಡಲೇಬೇಕು. ಏಕೆಂದರೆ ಕಪ್ಪು ಎಳ್ಳಿನ ಬೀಜಗಳನ್ನು ದಾನ ಮಾಡುವ ಮೂಲಕ ಶನಿ ದೇವರು ಸಂತೋಷ ಪಡುತ್ತಾನೆ. ನೀವು ಶನಿ ದೇವರ ಆಶೀರ್ವಾದವನ್ನು ನೇರವಾಗಿ ಪಡೆಯುತ್ತೀರಿ. ಮಕರ ಸಂಕ್ರಾಂತಿಯಂದು ಕಪ್ಪು ಎಳ್ಳಿನ ಬೀಜಗಳನ್ನು ಏಕೆ ದಾನ ಮಾಡಬೇಕೆಂದರೆ ತಪ್ಪದೇ ಇದನ್ನು ಕೇಳಿ. ಸೂರ್ಯ ಮತ್ತು ಶನಿ ತಾವು ತಂದೆ ಮಗನ ಸಂಬಂಧವನ್ನು ಹೊಂದಿದ್ದೇವೆ ಎಂದು ಒಪ್ಪಿಕೊಂಡರು. ಇಬ್ಬರ ನಡುವೆ ದ್ವೇಷವಿದೆ. ಅದರಂತೆ ಸೂರ್ಯ ಮತ್ತು ಶನಿ ಒಟ್ಟಿಗೆ ಇದ್ದರೆ ಉತ್ತಮ ಫಲಿತಾಂಶಗಳು ಸಿಗುವುದಿಲ್ಲ ಎಂದು ನಂಬಲಾಗಿದೆ. ಆದಾಗ್ಯೂ ವರ್ಷಕ್ಕೆ ಎರಡು ಬಾರಿ ಸೂರ್ಯದೇವರು ತನ್ನ ಮಗ ಶನಿಯ ಮನೆಗೆ ಪ್ರವೇಶವನ್ನ ಮಾಡುತ್ತಾನೆ. ಮೊದಲು ಮಕರ ರಾಶಿಯಲ್ಲಿ, ನಂತರ ಕುಂಭ ರಾಶಿಯಲ್ಲಿ. ಪುರಾಣಗಳ ಪ್ರಕಾರ ಸೂರ್ಯದೇವರು ಮೊದಲು ಶನಿದೇವನ ಮನೆಗೆ ಬಂದಾಗ ಅವನು ತನ್ನ ತಂದೆ ಸೂರ್ಯದೇವನಿಗೆ ಕಪ್ಪು ಎಳ್ಳಿನ ಬೀಜಗಳನ್ನು ನೀಡುತ್ತಾನೆ. ಇದು ಅವನಿಗೆ ತುಂಬಾ ಸಂತೋಷವನ್ನ ಉಂಟು ಮಾಡುತ್ತದೆ. ಆದ್ದರಿಂದ ಮಕರ sankranthi ಸಂದರ್ಭದಲ್ಲಿ ಕಪ್ಪು ಎಳ್ಳಿನ ಬೀಜಗಳನ್ನು ದಾನ ಮಾಡುವ ಸಂಪ್ರದಾಯವಿದೆ. ಇದನ್ನು ದಾನ ಮಾಡುವ ಮೂಲಕ ನೀವು ಶನಿ ಮತ್ತು ಸೂರ್ಯನ ಆಶೀರ್ವಾದವನ್ನು ಪಡೆಯುತ್ತೀರಿ ಎನ್ನುವ ಜನರ ನಂಬಿಕೆ ಇದೆ. ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಜನರು ಸ್ನಾನವನ್ನು ಮಾಡಿ ಆಹಾರ ಧಾನ್ಯಗಳು, ಬೆಲ್ಲ, ಕಪ್ಪು ಎಳ್ಳು, ಬೆಚ್ಚಗಿನ ಬಟ್ಟೆಗಳು ಇತ್ಯಾದಿಗಳನ್ನು ದಾನ ಮಾಡುತ್ತಾರೆ. ಈ ದಿನದಂದು ಜನರು ಕಿಚಡಿ ಅಥವಾ ಅಕ್ಕಿ, ಉದ್ದಿನ ಬೇಳೆ ಮತ್ತು ತರಕಾರಿಗಳನ್ನು ದಾನ ಮಾಡುವುದನ್ನು ನಾವು ನೋಡುತ್ತೇವೆ. ದಾನ ಮಾಡೋದರಿಂದ ನಿಮ್ಮ ಸಮಸ್ಯೆಗಳು ಪರಿಹಾರಗೊಂಡು ನಿಮ್ಮ ಪೂರ್ವಜರು ಕೂಡ ಸಂತೋಷ ಪಡುತ್ತಾರೆ. ಅದಲ್ಲದೆ ನಿಮ್ಮ ಮನಸ್ಸಿನಲ್ಲಿರುವಂಥ ಆಸೆ ಆಕಾಂಕ್ಷೆಗಳು ಮತ್ತು ನೀವು ಅಂದುಕೊಂಡಿರುವಂಥ ಕೆಲಸಗಳು ಕೂಡ ಈ ದಾನದಿಂದ ನೆರವೇರುವುದು. ತಪ್ಪದೇ ನೀವು ಬೆಲ್ಲ ಮತ್ತು ಕಪ್ಪು ಎಳ್ಳನ್ನು ದಾನ ಮಾಡಿ ಜೀವನದಲ್ಲಿ ಯಶಸ್ವಿಯಾಗಿರಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.